ನಮ್ಮ ಪರ್ಸನಲ್ ಫೈನಾನ್ಸ್ ಸೀರೀಸ್ನ ಮೊದಲ ಎರಡು ವಿಡಿಯೋಗಳಲ್ಲಿ ಆರ್ಥಿಕ ಅಪಾಯಗಳ ಸಂದರ್ಭದಲ್ಲಿ ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ಚರ್ಚೆ ಮಾಡಿದ್ವಿ. ಅಂದರೆ ಫೈನಾನ್ಷಿಯಲ್ ರಿಸ್ಕ್ ಅಂದರೆ ಏನು, ಅವುಗಳನ್ನು ಯಾವ ರೀತಿ ಕಡಿಮೆ ಮಾಡೋದು ಅನ್ನೋದನ್ನ ಚರ್ಚೆ ಮಾಡಿದ್ವಿ. ನಮಗೆ ಎಮರ್ಜೆನ್ಸಿ ಸಿಚುವೇಶನ್ಸಲ್ಲಿ ಇನ್ ಕೇಸ್ ಮನೆಯ ಮುಖ್ಯ ವ್ಯಕ್ತಿ ತೀರ್ಕೊಂಡ್ರೆ ಅಥವಾ ಕಾಯಿಲೆಯಿಂದ ಹಾಸ್ಪಿಟಲ್ ಸೇರ್ಕೊಂಡಾಗ ಆಗೋ ಖರ್ಚುಗಳಿಂದ ಉಂಟಾಗೋ ಫೈನಾನ್ಷಿಯಲ್ ರಿಸ್ಕ್ ಬಗ್ಗೆ ನೋಡಿದ್ವಿ. ಆದರೆ ಇವೆಲ್ಲ ನಮ್ಮ ಕಂಟ್ರೋಲಲ್ಲಿ ಇರದೇ ಬರೋ ಅಂಥ ಆರ್ಥಿಕ ಸಮಸ್ಯೆಗಳು. ಆದರೆ ಕೆಲವೊಂದು ನಮಗೆ ನಾವೇ ತಂದ್ಕೊಳ್ಳೋ ಆರ್ಥಿಕ ಅಪಾಯಗಳು ನಮ್ಮ ಹಣಕಾಸಿನ ಸ್ಥಿತಿಗತಿನೇ ಹಾಳು ಮಾಡುತ್ತೆ. ಅದ್ಯಾವುದಂದ್ರೆ ಸಿಕ್ಕಾಪಟ್ಟೆ ಸಾಲ ತಗೊಂಡು ಸಾಲದ ಸುಳಿನಲ್ಲಿ ಸಿಕ್ಕಾಕೊಳ್ಳೋದು. ಹಾಯ್, ನಾನು ಸಿಂಧು. ಈ ವಿಡಿಯೋದಲ್ಲಿ ಸಾಲದ ಬಗ್ಗೆ ಹಾಗೆ ಅದನ್ನು ಹೇಗೆ ರೆಸ್ಪಾನ್ಸಿಬಲ್ ಆಗಿ ಬಳಸ್ಕೋಬೇಕು ಅನ್ನೋದನ್ನ ಮಾತಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ವೆರಿ ಕಾಮನ್ ಫೈನಾನ್ಷಿಯಲ್ ಅಡ್ವೈಸ್ ಒಂದು ಜನ್ರೇಷನ್ನಿಂದ ಇನ್ನೊಂದು ಜನ್ರೇಷನ್ಗೆ ಹೇಳ್ಕೊಂಡು ಬಂದಿರೋದು ಏನಂದರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತ. ಅಂದರೆ ಸಾಮರ್ಥ್ಯಕ್ಕೆ ಮೀರಿದ ಜೀವನ ನಡೆಸ್ಬೇಡ. ಈ ಮಾತು ಲಿಟ್ರಲಿ ಬಂಗಾರದಷ್ಟೇ ಸತ್ಯ. ನಾನು ಕೆಲವು ವರ್ಷಗಳಿಂದ ನೋಡ್ತಿರೋದು, ಜನ ಅವರ ಫೈನಾನ್ಷಿಯಲ್ ಡಿಸಿಷನ್ಸ್ನ ಅವರಿಗೆ ಸಿಗ್ಬೋದಾಗಿರೋ ಸಾಲದ ಪ್ರಮಾಣದ ಮೇಲೆ ತಗೋತಾರೆ. ಹೇಗಂದ್ರೆ, ಅವರ ವರ್ಷದ ಆದಾಯಕ್ಕಿಂತ ಮೂರು ಪಟ್ಟು ಜಾಸ್ತಿ ಇರೋ ಫ್ಯಾನ್ಸಿ ಕಾರ್ ತಗೊಳಕ್ಕೆ ಸಾಲ ಮಾಡ್ತಾರೆ. ಇಲ್ಲ ಇ ಎಮ್ ಐನಲ್ಲಿ ಫ್ಯಾನ್ಸಿ ಬೀಚ್ ಹಾಲಿಡೇಗೆ ಹೋಗ್ತಾರೆ. ನಂಗೆ ಗೊತ್ತಿಲ್ಲ ಜನ ಏನಕ್ಕೆ ಈ ಥರ ಮಾಡ್ತಾರೆ ಅಂತ. ಪ್ರಾಬಬ್ಲಿ ಅವರು ಸಕ್ಸಸ್ಫುಲ್ ಆಗಿ ಬದುಕ್ತಿದ್ದೀನಿ ಅಂತ ಸಮಾಜಕ್ಕೆ ತೋರ್ಸೋಕೆ ಇರ್ಬೋದು, ಇಲ್ಲ ಅವರ ಸ್ಯಾಟಿಸ್ಫ್ಯಾಕ್ಷನ್ಗಾಗಿ ಇರ್ಬೋದು. ಆದರೆ ಏನೇ ಇರಲಿ, ಇದು hundred percent stupid financial mistake. ಕೆಲವರಂತೂ ಬಟ್ಟೆನೂ ಕೂಡ ಕ್ರೆಡಿಟ್ ಕಾರ್ಡ್ ಇ ಎಮ್ ಐಯಲ್ಲಿ ತಗೋತಾರೆ. ಅದು ಕ್ರೆಡಿಟ್ ಕಾರ್ಡ್ ಲೋನ್ ಇಂಟ್ರೆಸ್ಟ್ ತುಂಬ ಜಾಸ್ತಿ ಅನ್ನೋದು ಗೊತ್ತಿಲ್ದಂಗೆ. ಒಂದೊಂದು ಸಲ ಈ ಇಂಟ್ರೆಸ್ಟ್ ರೇಟ್ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ತಲುಪುತ್ತೆ. ನೀವು ಜಾಸ್ತಿ ಬಡ್ಡಿಗೆ ತಗೊಳ್ಳೋ ಸಾಲ ನಿಮ್ಮ ಹಣಕಾಸಿನ ಸ್ಥಿತಿ ಹಾಳು ಮಾಡ್ತಾ ಹೋಗ್ತಾ ಇರುತ್ತೆ. ಹಾಗೆ ನಿಮ್ಮ ಪರ್ಸ್ನಲ್ ಫೈನಾನ್ಸ್ ಗೋಲ್ಸಿಂದ ನಿಮ್ಮನ್ನು ದೂರ ಕರೆದುಕೊಂಡು ಹೋಗುತ್ತೆ. ಎಷ್ಟೊಂದು ಜನಕ್ಕೆ ಸಾಲ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋ ಕ್ಲಾರಿಟಿ ಕೂಡ ಇರೋದಿಲ್ಲ. ಸಾಲದ ಸುಳಿಯಲ್ಲಿ ಸಿಕ್ಕಾಕೊಳ್ತಾರೆ. ಇದು ಜೀವನದ ಮೇಲೆ ಕೂಡ ಕೆಟ್ಟ ಪರಿಣಾಮ ಬೀರುತ್ತೆ. ಹಳೆ ಸಾಲ ತೀರ್ಸಕ್ಕೆ ಮತ್ತೆ ಸಾಲ ಮಾಡೋದು, ಫ್ರೆಂಡ್ಸ್, ಫ್ಯಾಮಿಲಿ, ಕಲೀಗ್ಸ್, ರಿಲೇಟಿವ್ಸ್ ಹತ್ರ ಮಾಡಿರೋ ಸಾಲದಿಂದ ಫೋನ್ ಕಾಲ್ಸ್, ಮೆಸೇಜ್ ಅವಾಯ್ಡ್ ಮಾಡೋದು, ಎಲ್ಲಿಗೂ ಹೋಗದೆ ಇರೋ ಹಾಗೆ ಆಗೋದು, ನಿಮ್ಮ ಹತ್ರದವರಿಂದ ದೂರ ಆಗೋದು, ಈ ಲಿಸ್ಟ್ ಮುಗಿಯೋದೇ ಇಲ್ಲ. ಈ ವಿಡಿಯೋ ನೋಡ್ತಿರೋರಲ್ಲಿ ಕೆಲವೊಬ್ರು ಈ ಥರದ ಸಿಚುವೇಶನ್ಸ್ನ ಫೇಸ್ ಮಾಡಿರ್ಬೋದು.
ನೀವು ಸಾಲದ ಸುಳಿಲಿ ಸಿಕ್ಕಾಕೊಂಡಿದ್ರೆ ನಿಮ್ಮ ಫೈನಾನ್ಷಿಯಲ್ ಡಿಸಿಷನ್ಸ್ನ ಕ್ವೆಶ್ಚನ್ ಮಾಡ್ಕೋಬೇಕಾಗಿರೋ ರೈಟ್ ಟೈಮ್. ಈ ಸಾಲದಿಂದ ಹೊರಗೆ ಬರೋಕ್ಕೆ ಇಮಿಡಿಯೇಟ್ ಆಗಿ ಕೆಳಗಿನ ಸ್ಟೆಪ್ಸ್ ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ. ತಪ್ಪು ಎಲ್ಲರೂ ಮಾಡ್ತಾರೆ, ಆದರೆ ಫಸ್ಟ್ ಆಗಿರೋ ತಪ್ಪನ್ನು ಒಪ್ಕೋಬೇಕು. ನಿಮ್ಮ ಫ್ಯಾಮಿಲಿ ಅಥವಾ ಕ್ಲೋಸ್ ಪೀಪಲ್ ಜೊತೆ ಮಾತಾಡಿ. ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ಸ್ ಬಗ್ಗೆ ಓಪನ್ ಆಗಿ ಎಕ್ಸ್ಪ್ಲೇನ್ ಮಾಡಿ. ಅವ್ರ ಸಪೋರ್ಟ್ ಕೇಳಿ. ಜೆನ್ಯೂನ್ ಆಗಿ ಹೇಳಿ ನೀವು ಈ ಸಾಲದ ಸುಳಿಯಿಂದ ಹೊರಗೆ ಬರೋಕ್ಕೆ ಟ್ರೈ ಮಾಡ್ತಿದ್ದೀರಾ ಅಂತ, ಮತ್ತೆ ಸಾಲ ಮಾಡೋದಿಲ್ಲ ಅಂತ ರೀಅಶ್ಯೂರ್ ಮಾಡಿ. ನಿಮ್ಮದು ಯಾವ್ಯಾವ ಸಾಲ ಎಷ್ಟೆಷ್ಟಿದೆ ಅಂತ ಲಿಸ್ಟ್ ಮಾಡಿ. ಯಾವುದಕ್ಕೆ ಎಷ್ಟು ಬಡ್ಡಿ ಕಟ್ತಿದ್ದೀರಾ ಅಂತ ಕ್ಯಾಲ್ಕುಲೇಟ್ ಮಾಡಿ. ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಸೇವಿಂಗ್ಸ್ ಇದ್ದರೆ ಅದರಿಂದ ಲೋನ್ ಕ್ಲಿಯರ್ ಮಾಡೋಕ್ಕೆ ಆಗುತ್ತಾ ಅಂತ ನೋಡಿ. ನೆನ್ಪಿಟ್ಕೊಳ್ಳಿ, ಫಸ್ಟ್ ಯಾವಾಗಲೂ ನೀವು ಸಾಲದಿಂದ ಮುಕ್ತರಾಗಿರಬೇಕು, ಸೇವಿಂಗ್ಸ್ ಆಮೇಲೆ. ಇನ್ ಕೇಸ್ ಸೇವಿಂಗ್ಸ್ ಇಲ್ಲ ಅಂದರೆ ಫಸ್ಟ್ ನೀವು ಅಫೋರ್ಡ್ ಮಾಡೋಕ್ಕೆ ಆಗದಿರೋ ಕಾರ್ನ ಸೆಲ್ ಮಾಡೋಕ್ಕೆ ಆಗುತ್ತಾ ಅಂತ ನೋಡಿ. ಇಲ್ಲ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ದುಡಿದು ಆ ಸಾಲನ ಬೇಗ ತೀರ್ಸೋಕ್ಕಾಗುತ್ತಾ ಅಂತ ನೋಡಿ. ಇದ್ಯಾವುದೂ ಆಗ್ತಿಲ್ಲ ಅಂದರೆ ಕಡಿಮೆ ಬಡ್ಡಿಗೆ ಬೇರೆ ಎಲ್ಲಾದರೂ ಸಾಲ ಸಿಗುತ್ತಾ ಅಂತ ನೋಡಿ. ಸೊ ನೀವು ಜಾಸ್ತಿ ಬಡ್ಡಿ ಇರೋ ಸಾಲನ ಕ್ಲಿಯರ್ ಮಾಡ್ಬೋದು. ಈ ಸ್ಟೆಪ್ಸ್ ನಿಮಗೆ ನೀವಿರೋ ಸಾಲದ ಕಂಡೀಷನಿಂದ ಹೊರಗೆ ಬರೋಕ್ಕೆ ಸಹಾಯ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಲ್ ರೈಟ್, ನಾವು ಇಷ್ಟೊತ್ತು ತನಕ ಹೆಚ್ಚು ಇಂಟ್ರೆಸ್ಟ್ ಇರೋ ಲೋನ್ಸ್, ಕ್ರೆಡಿಟ್ ಕಾರ್ಡ್ ಲೋನ್ಸ್ ಮತ್ತು ಸಾಲದ ಸುಳಿಲಿ ಸಿಕ್ಕಾಕೊಳ್ಳೋ ಬಗ್ಗೆ ಮಾತಾಡ್ತಿದ್ವಿ. ಜೊತೆಗೆ ಸಾಲ ಮಾಡ್ಕೊಂಡಿದ್ರೆ ಆಗೋ ತೊಂದರೆಗಳ ಬಗ್ಗೆ ಕ್ಲಿಯರ್ ಆಗಿ ನೋಡಿದ್ವಿ. ಹಾಗಾದರೆ ಕ್ರೆಡಿಟ್ ಕಾರ್ಡ್ ಇಟ್ಕೊಳ್ಳೋದು ಇಲ್ಲ ಸಾಲ ಮಾಡೋದು ಕೆಟ್ಟದ್ದಾ? ಇದಕ್ಕೆ ನಾನು ಆಲ್ಟರ್ನೇಟಿವ್ ಸ್ಟ್ಯಾಂಡ್ ತಗೋತೀನಿ. ಕ್ರೆಡಿಟ್ ಕಾರ್ಡ್ ಹೇಗೆ ಯೂಸ್ ಮಾಡಬೇಕು ಅಂತ ಗೊತ್ತಿದ್ರೆ ಅದು ಯಾವತ್ತೂ ಕೆಟ್ಟದ್ದಲ್ಲ. ಪ್ರತಿ ಕ್ರೆಡಿಟ್ ಕಾರ್ಡ್ ಕಂಪನಿಗಳು ಇಪ್ಪತ್ತೈದರಿಂದ ಮೂವತ್ತು ದಿನದ ಗ್ರೇಸ್ ಪೀರಿಯಡ್ ಕೊಡ್ತಾರೆ. ಇದು ಲಿಟ್ರಲಿ ಇಂಟ್ರೆಸ್ಟ್ ಫ್ರೀ ಲೋನ್. ಹೀಗಾಗಿ ಈ ಟೈಮ್ನ ನಿಮ್ಮ ಬೆನಿಫಿಟ್ಗೆ ಯೂಸ್ ಮಾಡ್ಕೊಳ್ಳಿ. ನಾನಂತೂ ಲಿಟ್ರಲಿ ಅಂಗಡಿಯಿಂದ ಒಂದು ಬಿಸ್ಕೆಟ್ ಪ್ಯಾಕ್ ತೊಗೊಳಕ್ಕೂ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತೀನಿ. ನಿಮ್ಮ ಕ್ರೆಡಿಟ್ ಕಾರ್ಡ್ ಕಂಪನಿ ನಿಮಗೆ ಐವತ್ತು ಸಾವಿರ ಮ್ಯಾಕ್ಸಿಮಮ್ ಲಿಮಿಟ್ ಕೊಟ್ಟಿದ್ರೆ ನಿಮಗೆ ನೀವೇ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಂತ ಲಿಮಿಟ್ ಸೆಟ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಖರ್ಚಿನ ಮೇಲೆ ನಿಗಾ ಇರುತ್ತೆ. ಇಪ್ಪತ್ತೈದು ದಿನ ಗ್ರೇಸ್ ಪೀರಿಯಡ್ ಆದ ಕೂಡಲೇ ಇಲ್ಲ ಅದಕ್ಕೂ ಮುಂಚೆನೇ ಕ್ರೆಡಿಟ್ ಕಾರ್ಡ್ ಬಿಲ್ನ ಕ್ಲಿಯರ್ ಮಾಡಿ. ಯಾವಾಗಲೂ ಗ್ರೇಸ್ ಪೀರಿಯಡ್ ಆದಮೇಲೆ ಕ್ರೆಡಿಟ್ ಕಾರ್ಡ್ ಬಿಲ್ನ ಪೇ ಮಾಡಬೇಡಿ. ನೀವು ಇದನ್ನು ಫಾಲೋ ಮಾಡೋದ್ರಿಂದ ನಿಮಗೆ ನಾಲ್ಕು ಮೇಜರ್ ಬೆನಿಫಿಟ್ ಸಿಗುತ್ತೆ. ನಿಮ್ಮ ಮಂತ್ಲಿ ಎಕ್ಸ್ಪೆನ್ಸಸ್ ನಿಮ್ಮ ಕಂಟ್ರೋಲಲ್ಲೇ ಇರುತ್ತೆ. ನೀವು grace period interest free loan use ಮಾಡೋದ್ರಿಂದ ನಿಮ್ಮ ಸೇವಿಂಗ್ಸ್ ಅಕೌಂಟಲ್ಲೇ ಉಳಿಯೋ ನಿಮ್ಮ ಹಣಕ್ಕೆ ಇಂಟ್ರೆಸ್ಟ್ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಕಂಪನಿಗಳು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋರಿಗೆ ಲಾಯಲ್ಟಿ ಪಾಯಿಂಟ್ಸ್, ರಿವಾರ್ಡ್ ಪಾಯಿಂಟ್ಸ್ ಎಲ್ಲ ಕೊಡ್ತಾರೆ.
ಇದನ್ನು ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡೋಕ್ಕೆ ಇಲ್ಲ ಏನಾದರೂ ಗಿಫ್ಟ್ ತಗೊಳಕ್ಕೆ ಯೂಸ್ ಮಾಡ್ಕೋಬೋದು. ತುಂಬ ಮುಖ್ಯವಾದದ್ದು ಏನಂದರೆ, ಪೇಮೆಂಟ್ಸ್ನ ಟೈಮ್ಗೆ ಕ್ಲಿಯರ್ ಮಾಡೋದ್ರಿಂದ ನಿಮ್ಮ ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಆಗುತ್ತೆ. ನನ್ನ ಕ್ರೆಡಿಟ್ ಕಾರ್ಡ್ ನನಗೆ ಎಮರ್ಜೆನ್ಸಿ ಫಂಡ್ ಥರ ಕೂಡ. ಬನ್ನಿ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಉದಾಹರಣೆಗೆ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಬಂದಿದೆ, ಏನೋ ಹಾಸ್ಪಿಟಲೈಸ್ ಆಗಬೇಕಾಯ್ತು, ಇದರ ಬಿಲ್ ಒಂದ್ ಲಕ್ಷ ಆಗಿದೆ, ಇದನ್ನ ಪೇ ಮಾಡಬೇಕು. ಇಂಥ ಟೈಮಲ್ಲಿ ನನ್ನ ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡೋಕೆ ನಾನು ಹಿಂದೆ ಮುಂದೆ ನೋಡಲ್ಲ. ಯಾಕಂದ್ರೆ ಕ್ರೆಡಿಟ್ ಕಾರ್ಡ್ ಇಂದ ಇಮಿಡಿಯೇಟ್ ಬಿಲ್ ಪೇ ಮಾಡ್ಬೋದು, ಮತ್ತೆ ಆ ಬಿಲ್ ನ ಎಮರ್ಜೆನ್ಸಿ ಫಂಡ್ ಇಂದ ಕ್ಲಿಯರ್ ಮಾಡ್ತೀನಿ. ಯೂಶುವಲಿ ಎಮರ್ಜೆನ್ಸಿ ಫಂಡ್ ವಿತ್ಡ್ರಾ ಮಾಡ್ಕೊಳ್ಳೋಕೆ ಒಂದೆರಡು ದಿನ ಬೇಕಾಗುತ್ತೆ. ಅದರ ಜೊತೆಗೆ ಹೆಲ್ತ್ ಇನ್ಶೂರೆನ್ಸ್ ಇಂದ ರೀಫಂಡ್ ಕೂಡ ಪಡ್ಕೋಬಹುದು. ಸೊ ನಾನು ಹೇಳೋದೇನಂದ್ರೆ, ಯಾವುದೇ ಥರದ ಸಾಲ, ಕ್ರೆಡಿಟ್ ಕಾರ್ಡ್ ಲೋನ್ ಇಲ್ಲ ಬ್ಯಾಂಕಿಂದ ತಗೊಳ್ಳೋ ಸಾಲ ಎಲ್ಲಾನು ಎರಡು ಮುಖದ ಕತ್ತಿ ಥರ. ಒಂದೋ ಅದು ನಿಮ್ಮನ್ನ ಹಾಳು ಮಾಡ್ಬೋದು, ಅಥವಾ ನೀವು ಅದನ್ನ ಬುದ್ಧಿವಂತಿಕೆಯಿಂದ ಬಳಸ್ಕೋಬೋದು. ಒಂದೊಂದು ಸಲ ಸಾಲ ಮಾಡದೆ ಇರೋಕ್ಕೆ ಆಗೋದೇ ಇಲ್ಲ. ನೀವು ಹಾಗೆ ಅಸ್ಯೂಮ್ ಮಾಡಿ, ನೀವು ಹೊಸ ಕಾರ್ ತಗೋತಿದ್ದೀರಾ, ಅದಕ್ಕೆ ಬೇಕಾಗಿರೋ ಎಂಬತ್ತು ಪರ್ಸೆಂಟ್ ದುಡ್ಡು ನಿಮ್ಮ ಹತ್ರ ಇದೆ, ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಇದೆ ಅಂತ ಅನ್ಕೊಳ್ಳಿ. ಆ ಇಪ್ಪತ್ತು ಪರ್ಸೆಂಟ್ನ ನೀವು ಸಾಲ ತಗೊಳ್ಳೋ ಮೂಲಕ ಫುಲ್ಫಿಲ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ತಪ್ಪಿಲ್ಲ. ನೀವು ಏನಕ್ಕೆ ಬೇಕಾದರೂ ಲೋನ್ ತಗೊಂಡಿರಿ, ಆದರೆ ನಿಮಗೆ ಲೋನ್ ವಾಪಸ್ ಕಟ್ಟೋಕ್ಕೆ ಎಷ್ಟು ಸಾಮರ್ಥ್ಯ ಇದೆನೋ ಅಷ್ಟೇ ತಗೊಳ್ಳಿ. ಅದು ಕೂಡ ನಿಮಗೆ ಫೈನಾನ್ಷಿಯಲ್ ಬರ್ಡನ್ ಆಗದೇ ಇರೋ ಹಾಗೆ. ಬನ್ನಿ, ಉದಾಹರಣೆ ಜೊತೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮ್ಮ ಟೇಕ್ ಹೋಮ್ ಸ್ಯಾಲ್ರಿ ಒಂದು ಲಕ್ಷ ಇದೆ ಅಂತ ಅಂದ್ಕೊಳ್ಳಿ. ನಿಮಗೆ ಮಂತ್ಲಿ ಸೇವಿಂಗ್ಸ್ ಮೂವತ್ತು ಸಾವಿರ ಅಂದ್ಕೊಳ್ಳಿ. ನಿಮ್ಮ ತಿಂಗಳ ಖರ್ಚು ನಲ್ವತ್ತು ಸಾವಿರ. ಹಾಗೆ ಒಂದು ಹತ್ತು ಸಾವಿರ ನಿಮ್ಗೆ ಯಾವುದಾದ್ರೂ ಎಮರ್ಜೆನ್ಸಿಗೆ ಬೇಕು ಅಂತ ಅಂದ್ಕೊಳ್ಳಿ. ಇವಾಗ ನಿಮ್ಮ ಹತ್ರ ಮಂತ್ಲಿ ಕಮಿಟ್ಮೆಂಟ್ ಎಲ್ಲ ಬಿಟ್ಟು ಇಪ್ಪತ್ತು ಸಾವಿರ ಇದೆ. ಈ ಇಪ್ಪತ್ತು ಸಾವಿರ ಅಮೌಂಟ್ಗೆ ನೀವು ಇ ಎಮ್ ಐ ತಗೋಬೋದು. ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಆದರೆ ನಿಮ್ಮ ಹಣಕಾಸಿನ ಸ್ಥಿತಿಗತಿ ಹಾಳಾಗ್ಬೋದು. ಸೊ ನೀವು ಲೆಕ್ಕ ಹಾಕಿದ್ರೆ ನೀವು ಸಾಲ ತಗೋಬೋದಾಗಿರೋ ಪ್ರಮಾಣ ಎಂಟು ಲಕ್ಷ, ಅದು ಹನ್ನೆರಡು ಪರ್ಸೆಂಟ್ ಇಂಟ್ರೆಸ್ಟ್ ಥರ ಐದು ವರ್ಷಕ್ಕೆ. ಇದನ್ನು ಲೆಕ್ಕ ಹಾಕೋಕ್ಕೆ ನೀವು ಆನ್ಲೈನಲ್ಲಿ ಇರೋ ಯಾವುದಾದ್ರೂ ಇ ಎಮ್ ಐ ಕ್ಯಾಲ್ಕುಲೇಟರ್ನ ಯೂಸ್ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಎಂಟು ಲಕ್ಷಕ್ಕಿಂತ ಜಾಸ್ತಿ ಲೋನ್ ತಗೊಳ್ಳೋದು ನಿಮ್ಮ ಸಾಮರ್ಥ್ಯಕ್ಕಿಂತ ಜಾಸ್ತಿ ರಿಸ್ಕ್ ತಗೊಂಡ ಹಾಗೆ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಹಾಗೆ ನೀವು ಕೂಡ ಸಾಲದ ಸುಳಿಲಿ ಸಿಕ್ಕಾಕೊಳ್ಳಲ್ಲ ಅನ್ಕೋತೀನಿ. ಇನ್ ಕೇಸ್ ಮುಂಚೆ ಏನಾದರೂ ಸಾಲದಲ್ಲಿ ಸಿಕ್ಕಾಕೊಂಡು ಅದರಿಂದ ಸಕ್ಸಸ್ಫುಲ್ ಆಗಿ ಹೊರಗೆ ಬಂದಿದ್ರೆ ನೀವು ಯಾವ ಥರ ಅದರಿಂದ ಹೊರಗೆ ಬಂದ್ರಿ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.